A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಸಿಂದಗಿ ತಾಲೂಕಿನ ಬಳಗಾನೂರು ಸರ್ಕಾರಿ ಉರ್ದು ಪ್ರೌಢಶಾಲೆಯಲ್ಲಿ 2023-24ನೇ ಸಾಲಿನಲ್ಲಿ ಜರುಗಿದ SSLC ಮಕ್ಕಳ ಶುಭ ಕೋರುವ ಸಮಾರಂಭ ನಡೆಯಿತು. ಸಂದರ್ಭದಲ್ಲಿ ಕುರಾನ್ ಪಠನ್ ಮೂಲಕ ಕಾರ್ಯಕ್ರಮವನ್ನು ಆರಂಭ ಮಾಡಲಾಯಿತು. ಅದರ ಜೊತೆಗೆ SSLC ಮಕ್ಕಳಿಗೆ ಗುಲಾಬಿ ಹೂ ಕೊಡುವ ಮೂಲಕ ಶುಭ ಕೋರಲಾಯಿತು ಮತ್ತು ವಿವಿಧ ಸ್ಪರ್ಧೆಯಲ್ಲಿ ವಿಜೇತರಾದ ವಿದ್ಯಾರ್ಥಿಗಳಿಗೆ ಬಹುಮಾನವನ್ನು ವಿತರಿಸಲಾಯಿತು. ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಆರೀಫ್ ಬಿರಾದರ್ ಅವರು ಭಾಗವಹಿಸಿದರು. SSLC ಮಕ್ಕಳಿಗೆ ಈ ಬಾರಿ ಪರೀಕ್ಷೆ ಕಟ್ಟುನಿಟ್ಟಾಗಿ ನಡೀತಾ ಇದ್ದು ಸೂಕ್ತ ತಯಾರಿ ಮಾಡಿಕೊಳ್ಳಲು ತಿಳಿಸಿದರು. ಅದರಂತೆ ಮಕ್ಕಳಿಗೆ ಮೊಬೈಲ್ ಬಳಸದಿರಲು ಸೂಚಿಸಿದರು. ಇದರಿಂದ ಮಕ್ಕಳ ಮೆದುಳಿನಲ್ಲಿ ನ್ಯೂರಾನ್ ಜೀವಕೋಶಗಳ ಮೇಲೆ ದುಷ್ಪರಿಣಾಮ ಬೀರುತ್ತದೆ ಅಂತ ಎಚ್ಚರಿಸಿದರು. ಅಧ್ಯಕ್ಷತೆಯನ್ನ PB Nagarahalli ಮುಖ್ಯೋಪಾಧ್ಯಾಯರು ಸರ್ಕಾರಿ ಉರ್ದು ಶಾಲೆ ಬಳಗಾನೂರು ಇವರು ವಹಿಸಿಕೊಂಡು ಮಾತನಾಡಿದರು. ಪರೀಕ್ಷೆಗೆ ಇನ್ನು 18 ದಿನ ಬಾಕಿ ಇದ್ದು ಆರೋಗ್ಯದ ಬಗ್ಗೆ ಕಾಳಜಿ ವಹಿಸುವಂತೆ ಸಂದರ್ಭದಲ್ಲಿ ತಿಳಿಸಿದರು. ಇನ್ನು ಈ ಸಂದರ್ಭದಲ್ಲಿ ಖಾಜಾ ಅಮೀನ್ ಜಮಾದಾರ್ ಅಧ್ಯಕ್ಷರು SDMC ಸರ್ಕಾರಿ ಉರ್ದು ಪ್ರೌಢಶಾಲೆ ಬಳಗಾನೂರು ಇವರು ಉಪಸ್ಥಿತರಿದ್ದರು. ವಿಶೇಷ ಆಮಂತ್ರಿಕರಾಗಿ ಮೊಹಮ್ಮದ್ ಸಾಬ್ ಉಸ್ತಾದ್ ಶಿಕ್ಷಣ ಪ್ರೇಮಿ ಬಳಗಾನೂರವರು ಅವರು ಕೂಡ ಮಾತನಾಡಿದರು. ಮಕ್ಕಳು ದೇಶದ ಆಸ್ತಿ, ಚೆನ್ನಾಗಿ ಓದಿ ದೊಡ್ಡ ಅಧಿಕಾರಿಯಾಗಬೇಕು ಅಂತ ತಿಳಿಸಿದರು. ಮುಖ್ಯ ಅತಿಥಿಗಳಾಗಿ ಸದ್ದಾಂ ಕೊರಬು KPTCL ಇನ್ನು ಮಕ್ಕಳಿಗೆ ಬಹುಮಾನ ವಿತರಣೆ ಮಾಡಿದರು. ಅತಿಥಿಗಳಾಗಿ ಲಾಡ್ಲೆ ಮಶಾಕ್ ಬಾಗವಾನ್ ಹಾಗೂ ಇಮಾಮ್ ನದಾಪ ಶಿಕ್ಷಣ ಪ್ರೇಮಿಗಳು. ಸ್ವಾಗತವನ್ನ ಹಮೀದ್ ಅವಟ್ಟಿ ಗುರುಗಳು ಮಾಡಿದರು. ನಿರೂಪಣೆಯನ್ನ ಕುಮಾರಿ ಸಾಯಿಮಾ ಕೊರಬು 10ನೇ ತರಗತಿ ವಿದ್ಯಾರ್ಥಿನಿ ಚೆನ್ನಾಗಿ ಮಾಡಿದರು. ವಂದನಾರ್ಪಣೆಯನ್ನ ಸೋಮನಾಥ್ ಗುರುಗಳು ಮಾಡಿದರು. ಸಂದರ್ಭದಲ್ಲಿ ಶಾಲೆ ಶಿಕ್ಷಕರು, ಮುದ್ದು ಮಕ್ಕಳು, ಊರಿನ ಗಣ್ಯರು ಉಪಸ್ಥಿತರಿದ್ದರು. ವರದಿ ವಶೀಂ ಗೋಗಿ, A9 news, Sindagi.
ಅಧ್ಯಕ್ಷರು, ಮುಖ್ಯೋಪಾಧ್ಯಾಯರು, ಎಲ್ಲ ಒಂದು ಸಿಬ್ಬಂದಿ ವರ್ಗ ಒಂದು ವೇದಿಕೆ ಕಡೆ ಆಗಮಿಸಬೇಕಾಗಿ ಮತ್ತೊಮ್ಮೆ ತಮ್ಮಲ್ಲಿ ವಿನಂತಿ.
बीच आपके सर आए थे, क्या उनका नाम है? आरिफ ब्रादर। क्या बोले, तुम्हारे अंदर के माइंड के अंदर जो माइंड क्या मैडम को मालूम है, तो सिखाई नहीं तुमने? हाँ, न्यूरॉन उसको खत्म करता बोले, अभी खत्म कर लेता बेटे तो कैसा हमारे बच्चे ये भी एग्जाम देने का है। इसलिए आप एग्जाम की ऐसी तैयारी करना, ऐसी तैयारी करना कि एग्जाम आने को आपका पैर ऐसा ऐसा हिलने का नहीं होना।
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A9 news.